ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಸುಲಭವಾಗಿ ಬಹಳ ಬೇಗವಾಗಿ instant soft rava idli ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಾನು ಯಾವುದೇ Eno ಆಗಲಿ ಸೋಡಾ ಆಗಲಿ ಏನೂ ಯೂಸ್ ಮಾಡಿಲ್ಲ. ಕೇವಲ 15 ನಿಮಿಷದಲ್ಲಿ ನಾವು rava idli ಮಾಡ್ಬೋದು. ಮೊದಲಿಗೆ ನಾನು ಒಂದು ದೊಡ್ಡ ಕಪ್ಪಿನಲ್ಲಿ 1 ಕಪ್ಪಿನಷ್ಟು rava ತಗೊಂಡಿದ್ದೀನಿ ಸಜ್ಜಿಗೆ. ಮೊದಲಿಗೆ ಇದನ್ನು ಡ್ರೈ ರೋಸ್ಟ್ ಮಾಡಬೇಕಾಯ್ತಾ. ಒಂದು ಲೋ ಫ್ಲೇಮಲ್ಲಿ ಇಟ್ಟು ಡ್ರೈ ರೋಸ್ಟ್ ಮಾಡಬೇಕು. ಒಂದು 2ರಿಂದ 3 ನಿಮಿಷದಷ್ಟು ತನಕ ಸಾಕಾಗತ್ತೆ, ಒಂದು ಅರೋಮ ಬರುವ ತನಕ. ಲೋ ಫ್ಲೇಮಲ್ಲಿ ಇಟ್ಟು ಈ ಥರ ರೋಸ್ಟ್ ಮಾಡಿ. ಹಸಿ ಹಾಕಬೇಡಿ, idli ಚೆನ್ನಾಗಿ ಬರಲ್ಲ. ಈ ಥರ ರೋಸ್ಟ್ ಮಾಡಿ ಹಾಕಿದರೆ ತುಂಬಾ ಟೇಸ್ಟ್ ಆಗುತ್ತೆ. ರೋಸ್ಟ್ ಮಾಡಿ ಆದಮೇಲೆ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ. ಆಮೇಲೆ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ 1 ಚಮಚದಷ್ಟು ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಆಮೇಲೆ ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಆಮೇಲೆ 1 ಇಂಚು ಶುಂಠಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ 1 ಚಮಚದಷ್ಟು ಕಡಲೆಬೇಳೆ ಹಾಕಿ ಒಮ್ಮೆ ಸ್ವಲ್ಪ ರೋಸ್ಟ್ ಮಾಡಿ ಆಯಿತಾ. ಈ ಥರ ದಾಳೆಲ್ಲ ಹಾಕಿದರೆ ತಿನ್ನುವಾಗ ಸಿಗತ್ತಲ್ವ, ತುಂಬಾ ಟೇಸ್ಟ್ ಆಗುತ್ತೆ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. 1 ಚಮಚದಷ್ಟು ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗುವ ತನಕ ಈ ಥರ ರೋಸ್ಟ್ ಮಾಡಿ. ಆಮೇಲೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಅದನ್ನು ಕೂಡ ಹಾಕಿ ರೋಸ್ಟ್ ಮಾಡಿ. ಸ್ವಲ್ಪ ಕೆಂಪಗಾಗೋ ತನಕ ರೋಸ್ಟ್ ಮಾಡಿದರೆ ಸಾಕು. ಆಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಆ ಬಿಸಿಯಲ್ಲೇ ಸ್ವಲ್ಪ ರೋಸ್ಟ್ ಆಗುತ್ತೆ, ಸ್ವಲ್ಪ ಕೆಂಪಗಾದರೆ ಸಾಕು. ಆಮೇಲೆ ಅದೇ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು. ನಾನಿಲ್ಲಿ ಮೊಸರು ಹಾಕ್ತಿಲ್ಲ, ಮಜ್ಜಿಗೆ ಹಾಕ್ತಾ ಇದ್ದೀನಿ, ಬಟರ್ ಮಿಲ್ಕ್. ನೋಡಿ, ನಾನಿಲ್ಲಿ 1/4 ಕಪ್ನಷ್ಟು ರೋಸ್ಟ್ ಆದಂಥ ಸೇವ್ ಹಾಕ್ತಾ ಇದ್ದೇನೆ. ಅನಿಲ್ ಶಾವಿಗೆ ಅಂತ ಸಿಗತ್ತೆ, ಅದನ್ನು ಹಾಕ್ತಾ ಇದ್ದೇನೆ. ಇಲ್ಲದಿದ್ದರೆ ನೀವು ಬೇರೆ ಶಾವಿಗೆಯನ್ನು ರೋಸ್ಟ್ ಮಾಡಿ ಕೂಡ ಹಾಕ್ಬೋದು, ಇಲ್ಲದಿದ್ದರೆ ಅವಲಕ್ಕಿ ಕೂಡ ಹಾಕ್ಬೋದು, ಇಲ್ಲದಿದ್ದರೆ ಅದನ್ನು ಟೋಟಲಿ ಸ್ಕಿಪ್ ಮಾಡ್ಬೋದು. ನಾನು ಟೇಸ್ಟಿಗೆ ಹಾಕ್ತಾ ಇದ್ದೇನೆ ಅಷ್ಟೇ. ನೋಡಿ, ನಾನಿಲ್ಲಿ 1 ಕಪ್ ರವಾಗೆ ಆ್ಯಕ್ಚುಲಿ 1:2 ಅಂದರೆ 2 ಕಪ್ಪಿನಷ್ಟು ಮಜ್ಜಿಗೆ ಹಾಕಬೇಕು. ನಾನಿಲ್ಲಿ 1.75 ಕಪ್ಪಿನಷ್ಟು ಹಾಕಿದ್ದೇನೆ. ನೀವು ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ ನೋಡಿ ಆಯಿತಾ. ಕನ್ಸಿಸ್ಟೆನ್ಸಿ ತುಂಬ ತೆಳು ಕೂಡ ಆಗಬಾರ್ದು. ಹಾಗಾಗಿ ಕೆಲವರ ಕಪ್ಪಿದು ಸೈಜ್ ಡಿಫರೆಂಟ್ ಇರುತ್ತಲ್ವ, ಹಾಗಾಗಿ ಒಂದು ಕಪ್ ನಾನು ಫುಲ್ ಹಾಕಿದ್ದೇನೆ. ಆಮೇಲೆ ಹಾಕಿ ಸ್ವಲ್ಪ ಒಂದು ಕಾಲು ಕಪ್ನಷ್ಟು ಉಳಿದಿದೆ. ಹಾಗಾಗಿ ಒಂದು ದೊಡ್ಡ ಕಪ್ಪಿನಲ್ಲಿ rava ತಗೊಂಡ್ರೆ 1¾ ಕಪ್ಪಿನಷ್ಟು ನಮಗೆ ಮಜ್ಜಿಗೆ ಬೇಕಾಗತ್ತೆ. ಒಮ್ಮೆಗೆ ಹಾಕಲಿಕ್ಕೆ ಹೋಗಬೇಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಆಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷದಷ್ಟು ಹಾಗೆ ಬಿಡಿ. ಆಮೇಲೆ idli ಸ್ಟ್ಯಾಂಡಿಗೆ ಸ್ವಲ್ಪ ಎಣ್ಣೆ ಸವರಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ನಿಮಗೆ idli ತುಂಬ ಸಾಫ್ಟಾಗಿ ಬೇಕಿದ್ದರೆ ಒಂದು 1/4 ಟೇಬಲ್ ಸ್ಪೂನಷ್ಟು Eno ಅಥವಾ ಸೋಡಾ ಹಾಕ್ಬೋದು. ನಾನಿಲ್ಲಿ ಯಾವುದೇ Eno ಆಗಲಿ ಸೋಡಾ ಆಗಲಿ ಹಾಕಿಲ್ಲ. ಇಲ್ಲಿ ನಾವು ಬೇಳೆಲ್ಲ ಹಾಕಿರೋದ್ರಿಂದ, ಬೇಳೆ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ತಿನ್ನುವಾಗ ಸಿಗುತ್ತಲ್ವ, ತುಂಬಾ ಟೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಹಾಕಿಲ್ಲ. ಆಮೇಲೆ idli ಪಾತ್ರೆಗೆ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿದರೆ ಆಯಿತು. ಎಲ್ಲ ಹಾಕಿ ಆದಮೇಲೆ idli ಸ್ಟ್ಯಾಂಡಿಗೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬಿಸಿ ಆದಮೇಲೆ ಈ ಥರ ಒಂದೊಂದು ಸ್ಟ್ಯಾಂಡ್ ಇಡ್ತಾ ಹೋಗಿ ಹೈ ಫ್ಲೇಮಲ್ಲಿ ಒಂದು 10 ನಿಮಿಷ ತನಕ ಬೇಯಿಸಿದರೆ ಸಾಕು. ಬೇಗನೆ ಬೇಯತ್ತೆ. ಬೆಂದಾದಮೇಲೆ ಒಮ್ಮೆ ತೆಗೆದು ಆಮೇಲೆ ಮುಚ್ಚಿಡಿ ಆಯಿತಾ, ಇಲ್ಲದ್ರೆ ಅದರ ಶಾಖದ ನೀರೆಲ್ಲ ಅದಕ್ಕೆ ಬೀಳತ್ತೆ. ಹಾಗಾಗಿ ಬೆಂದಾದಮೇಲೆ ಒಮ್ಮೆ ತೆಗೆದು ಆಮೇಲೆ ಮುಚ್ಚಿಡಿ. ನೋಡಿ, ಈಗ ನಮ್ಮದು rava idli ರೆಡಿ ಆಗಿದೆ. ಬಹಳ ಸುಲಭವಾಗಿ 15 ನಿಮಿಷದಲ್ಲಿ ನಾವು ರೆಡಿ ಮಾಡ್ಬೋದು. ಇದು ಹಾಗೆ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ, ಯಾಕಂದರೆ ಅದರಲ್ಲಿ ಬೇಳೆ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ. ಹಾಗೆ ಯಾವುದೇ ಚಟ್ನಿಯಲ್ಲಿ ಕೂಡ ಟೇಸ್ಟ್ ಆಗುತ್ತೆ, ಹಾಗೆ ಸಾಸಲ್ಲಿ ಕೂಡ ಟೇಸ್ಟ್ ಆಗುತ್ತೆ ತಿನ್ನಲಿಕ್ಕೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಯಾವ ಥರ ಆಗಿದೆ ಅಂತ, ತುಂಬಾ ಟೇಸ್ಟ್ ಆಗುತ್ತೆ. ಈ ರೆಸಿಪಿ ನೀವು ಟ್ರೈ ಮಾಡಿಲ್ಲದಿದ್ದರೆ ಒಮ್ಮೆ ಟ್ರೈ ಮಾಡಿ ಆಯಿತಾ. Thank you.